Hello everyone, welcome to my YouTube channel. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು, ನಿನ್ನೆ ಮತ್ತು ಇವತ್ತು ರಾಯರದು 354ನೇ ಆರಾಧನೆ ಆಗಿರೋದ್ರಿಂದ ಹೋಗೋಣ ಅಂತ ಮೆಟ್ರೋ ಇತ್ತು, ಹಾಗಾಗಿ ಹೊರಡ್ತಾ ಇದ್ದೆ. ತುಂಬ ರಶ್ ಇತ್ತು. ನಾನು ಬಂದು ರೀಚ್ ಆಗಿ ಅಲ್ಲಿಂದ ರೋಡ್ ಕ್ರಾಸ್ ಮಾಡಿ ಈ ಕಡೆ ಬರುವಾಗ ನೋಡ್ತಾ ಇದ್ದೀನಿ. ಫುಲ್ ಅಂದರೆ ಫುಲ್ ತುಂಬ ಚೆನ್ನಾಗಿ ಮಾಡಿದರು. ಫುಲ್ ರಶ್ ಅಂದರೆ ರಶ್ ಇತ್ತು. ನಾವು ತುಂಬ ಉದ್ದ ಲೈನ್ ಕೂಡ ಇತ್ತು. ಅಲ್ಲಿಂದ ನಾವು ಬಂದ್ವಿ. ಲೈನಲ್ಲಿ ನಿಂತ್ಕೊಂಡು ಯಾವಾಗ ಮುಂದೆ ಹೋಗ್ತೀವಿ, ಇಷ್ಟುದ್ದ ಲೈನಲ್ಲಿ ನಿಂತಿದ್ದೀವಿ, ಬೇಗ ಆಗುತ್ತಾ ಇಲ್ವಾ ಅನ್ನೋ ಯೋಚನೆಯಲ್ಲಿದ್ವಿ. ಗೊತ್ತಿಲ್ಲ, ರಾಯರ ನೋಡಿ ಅಷ್ಟು ಹಿಂದೆ ನಿಂತಿದ್ವಿ ನಾವು. ಇಮಿಡಿಯೇಟ್ ಇಮಿಡಿಯೇಟ್ ಅದು ಮೂವ್ ಆಗ್ತಾನೆ ಇತ್ತು. ಹಾಗೆ ಬರ್ತಾಯಿದ್ವಿ. ಹಾಗೆ ಬರುವಾಗ ಸೈಡಲ್ಲೆಲ್ಲ ಈ ಥರ ಇಯರಿಂಗ್ಸು, ಜ್ಯುವೆಲ್ರಿ ಎಲ್ಲ ಇಟ್ಕೊಂಡಿದ್ರು. ನೋಡಿ, ಈ ಥರ ಎಷ್ಟು ಜನ ಇದ್ದರು ಅಂದರೆ ಅವತ್ತು ಫುಲ್ ಇದ್ದರು. ನಾವು ಹಂಗೆ ಲೈನಲ್ಲೇ ನಿಂತು ಹೋಗ್ತಾಯಿದ್ವಿ. ಒಳಗಡೆ ಹೋಗುವಾಗ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಹೈಟ್ ಕಡಿಮೆ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಬೇರೆಯವ್ರ ಹತ್ರ ವೀಡಿಯೋ ಮಾಡಿ ಅಂತ ನಾನು ಕೊಟ್ಟೆ. ಅವರು ವೀಡಿಯೋ ಮಾಡ್ತಾಯಿದ್ರು. ನನ್ನ ಫ್ರೆಂಡೇ, ಬೇರೆಯವರು ಯಾರೂ ಅಲ್ಲ. ಅವ್ರು ವೀಡಿಯೋ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೆ ಒಳಗಡೆ ಹೋಗುವಾಗ ವೀಡಿಯೋ ಮಾಡಿ ಪ್ಲೀಸ್ ಅಂತ ನಾನು ಅವ್ರಿಗೆ ಹೇಳಿದೆ. ಅವರು ಓಕೆ ಮಾಡ್ತೀನಿ ಕೊಡಿ ಅಂತ ಅವರು ಇಸ್ಕೊಂಡಿದ್ರು. ಹಾಗೆ ಒಳಗಡೆ ಹೋಗ್ತಾ ಇದ್ವಿ. ನೋಡಿ ಎಷ್ಟು ಒಳಗಡೆಯಿಂದ ಬರ್ತಾನೂ ಇದ್ದಾರೆ, ಹೋಗ್ತಾನೆ ಇದ್ವಿ. ಫುಲ್ ಅಂದರೆ ಫುಲ್ ರಶ್ ಇತ್ತು. ಫೈನಲಿ ಲೈನಲ್ಲಿ ನಿಂತು ದೇವರ ದರ್ಶನಕ್ಕೆ ಒಳಗಡೆ ಬರ್ತಾಯಿದ್ವಿ. ಎಂಟ್ರಿ ಅವ್ರ ಹತ್ರ ಮೊಬೈಲ್ ಕೊಟ್ಟಿದ್ದೆ ನಾನು. ಅವ್ರು ವೀಡಿಯೋ ಮಾಡಿದ್ದಾರೆ. ಎಷ್ಟು ನಿಮ್ಗೆ ಕಾಣಿಸುತ್ತೆ ಏನೋ ನನಗೆ ಗೊತ್ತಿಲ್ಲ. ದಯವಿಟ್ಟು ನಿಮಗೇನಾದರೂ ಕಾಣಿಸಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಫುಲ್ ರಶ್ ಇರೋದ್ರಿಂದ ನಮಗೆ ಎಷ್ಟು ಆಗುತ್ತೆ ಅಷ್ಟು ನಾವು ಮಾಡಿದ್ವಿ. ರಾಯರನ್ನು ನೋಡೋ ಆಸೆ ಎಲ್ರಿಗೂ ಇರುತ್ತಲ್ವ, ಹಾಗಾಗಿ ನಮಗೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾಕಂದರೆ ರಾಯರ ಹತ್ರ ಹೋಗಿ ನಾನು ನೋಡ್ತಾ ಇದ್ದೀನಿ, ಗೊತ್ತಿಲ್ಲ, ಮೈ ರೋಮಾಂಚನ ಆಯಿತು. ಒಂದು ಕ್ಷಣದಲ್ಲಿ ಕಣ್ಣೀರೇ ಬಂದುಬಿಡ್ತು. ರಾಯರೇ ನಮ್ಮ ಮುಂದೆ ಬಂದು ನೋಡ್ತಾ ಇದ್ದಾರೆ ಅನ್ನುವಂಥ ಫೀಲ್.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ಹಾಗೆ ಸೆಕೆಂಡ್ ಡೇ ಮತ್ತೆ ಹೋಗಿದ್ದೆ ನಾನು. ಸಾರಿ ಹಾಕ್ಕೊಂಡು ಹೋಗಿದ್ದೆ ಅವತ್ತು. ಅವತ್ತೂ ಜನ ಅಂದರೆ ಇದ್ದರು. ನಾನು ಹೋಗೋ ಟೈಮಲ್ಲಿ ಅಷ್ಟೊಂದು ಇರಲಿಲ್ಲ, ಬಟ್ ಈಸಿಯಾಗಿ ದರ್ಶನ ಆಯಿತು. ನಿನ್ನೆ ಹೋದಾಗ ಅಂದರೆ ಲೈನ್ ನಾವು ಎಷ್ಟು ಸಲ ಹೋದ್ವಿ ಅಂದರೆ ಫಸ್ಟು ತುಂಬ ರಶ್ ಇತ್ತು. ಸೆಕೆಂಡ್ ಟೈಮ್ ನಾವು 3-4 ಟೈಮ್ಸ್ ಅಂತೂ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬರೋದು, ದರ್ಶನ ಮಾಡಿ ಬರೋದು ಮಾಡ್ತಾಯಿದ್ವಿ. ಯಾಕಂದರೆ ಲಾಸ್ಟಲ್ಲಿ ಜನ ಇರಲಿಲ್ಲ ಅಷ್ಟು, ಖಾಲಿ ಹೋಗ್ತಾಯಿದ್ರು ದರ್ಶನ ಮುಗಿಸ್ಕೊಂಡು. ನಮಗೆ ನೋಡೋಕೆ ತುಂಬ ಇಷ್ಟ ಇತ್ತಲ್ಲ, ನೋಡ್ತಾನೆ ಇದ್ವಿ. ಫೈನಲಿ ಇಲ್ಲಿ ನಿಂತ್ಕೊಂಡು ಇನ್ನೊಂದು ವೀಡಿಯೋನ ಮಾಡಿಕೊಂಡೆ. ಇಲ್ಲಿ ತುಂಬ ಜನ ಮಾಡ್ತಾಯಿದ್ರು, ಬಟ್ ನಾನು ಮಾಡಿಕೊಂಡೆ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.